ವೀಕ್ಷಕರೇ, ನಾವು ಹುಟ್ಟಬೇಕಾದ್ರೇ ಭಗವಂತ ನಮಗೆ ಕೆಲವು ಅಸಾಧಾರಣ ಶಕ್ತಿನ ಕೊಟ್ಟಿರ್ತಾನೆ. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ರೀತಿಯ ದೈವಿಕ ಶಕ್ತಿ ಇರುತ್ತೆ. ಆದರೆ ನಾವು ಅದನ್ನು ಗುರುತಿಸೋದ್ರಲ್ಲಿ ವಿಫಲರಾಗ್ತೀವಿ ಅಷ್ಟೇ. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ದುಃಖ ಯಾಕೆ ಬರುತ್ತೆ, ಅವರ ದುಃಖಕ್ಕೆ ಕಾರಣಗಳೇನು, ಅದನ್ನು ಹೇಗೆ ಸರಿಪಡಿಸ್ಕೋಬೇಕು ಅಂತ ನೋಡೋಣ. ಕಟಕ ರಾಶಿ ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿಯಾಗಿರುತ್ತೆ. ಜ್ಯೋತಿಷ್ಯದಲ್ಲಿ ನಾಲ್ಕನೇ ಭಾವವನ್ನು ಮಾತೃಭಾವ ಅಂತ ಕರಿತೀವಿ. ನೀವು ಕಟಕ ರಾಶಿಯವರು ಹುಟ್ಟುವಾಗಲೇ ಮಾತೃವಾತ್ಸಲ್ಯ ಅನ್ನೋ ದೈವಿಕ ಶಕ್ತಿಯನ್ನು ಪಡೆದುಕೊಂಡು ಹುಟ್ಟಿರ್ತೀರ. ಆದ್ರಿಂದನೇ ನಿಮ್ಮಲ್ಲಿ ಮಮತೆ, ಸಹಾನುಭೂತಿ, ಮಾತೃವಾತ್ಸಲ್ಯ ಹೆಚ್ಚಾಗಿರುತ್ತೆ. ಜೀವನದುದ್ದಕ್ಕೂ ಎಲ್ರಿಗೂ ಪ್ರೀತಿ ವಾತ್ಸಲ್ಯನ ಧಾರೆ ಎರೀತೀರ. ಆದರೆ ನಿಮ್ಮ ಮನಸ್ಸಿಗೆ ನೋವಾದಾಗ, ನೀವು ದುಃಖದಲ್ಲಿ ಕಣ್ಣೀರಿಡುವಾಗ ನಿಮಗೆ ಸಾಂತ್ವನ ಹೇಳೋರು ಯಾರೂ ಇರೋದಿಲ್ಲ. ನಿಮ್ಮ ನೋವನ್ನು ನೀವೇ ನಿಮ್ಮ ಒಡಲಲ್ಲಿ ಹೊತ್ತು ಜೀವನದಲ್ಲಿ ಮುಂದೆ ಸಾಗಬೇಕಾಗತ್ತೆ. ಕೆಲವೊಮ್ಮೆ ನಿಮ್ಮ ಮನಸ್ಸಿಗೆ ಅನಿಸುತ್ತೆ, ನಾನು ಎಲ್ಲರ ಕಷ್ಟವನ್ನು ಕೇಳ್ತೀನಿ, ಎಲ್ಲರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಎಲ್ಲರನ್ನೂ ಸಮಾಧಾನ ಮಾಡ್ತೀನಿ, ಆದರೆ ನನ್ನ ಮನಸ್ಸಿನ ಭಾವನೆಗಳ ಭಾರವನ್ನು ಕಡಿಮೆ ಮಾಡಿಕೊಳ್ಳೋಕ್ಕೆ ನನಗೆ ಯಾರೂ ಇಲ್ವಲ್ಲ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಮನಸ್ಸು ಭಾರ ಆಗುತ್ತೆ, ನಿಮ್ಮ ಕಣ್ಣಿನಿಂದ ನೀರು ಹೊರಬರೋಕ್ಕೆ ಶುರು ಆಗುತ್ತೆ. ಧೃತಿಗೆಡಬೇಡಿ. ನೀವೊಂದು ಪರಿಶುದ್ಧ ಆತ್ಮ. ನಿಮ್ಮ ಅಂತರಾತ್ಮಕ್ಕೆ ನೋವು ಕೊಡೋ ವ್ಯಕ್ತಿಗಳಿಂದ ಸಾಧ್ಯ ಆದಷ್ಟು ಅಂತರ ಕಾಯ್ದುಕೊಳ್ಳಿ. ನೀವು ಏನೋ ಅನ್ನೋ ಅರಿವು ನಿಮಗಿದ್ರೆ ಸಾಕು ಅಲ್ವಾ? ವೀಕ್ಷಕರೇ, ಅಳೋದನ್ನು ನಿಲ್ಲಿಸಿ, ನಿಮ್ಮ ಕಷ್ಟಗಳ ವಿರುದ್ಧ ಹೋರಾಟ ಮಾಡೋದನ್ನು ಕಲೀರಿ. ಕಟಕ ರಾಶಿಯಲ್ಲೇ ಜ್ಞಾನಕಾರಕ ಗುರು ಉಚ್ಚನಾಗೋದು. ನಿಮ್ಮಲ್ಲಿ ಅಪರಿಮಿತವಾದ ಜ್ಞಾನ ಇರುತ್ತೆ. ನಿಮ್ಮ ಮನಸ್ಸು ಯಾವತ್ತಿಗೂ ಬತ್ತಿ ಹೋಗದ ಭಾವನೆಗಳ ಮಹಾಸಾಗರದಂತಿರುತ್ತೆ. ನೀವು ಜೀವನದಲ್ಲಿ ಸಂತೋಷವಾಗಿರಬೇಕು ಅಂದರೆ ಈ ನಿಯಮಗಳನ್ನ ಪಾಲಿಸಿ. ನಿಮ್ಮ ಚಂಚಲವಾದ ಮನಸ್ಸು ಹಾಗೂ ನಿಮ್ಮಲ್ಲಿ ಜನ್ಮ ತಾಳುವ ತೀವ್ರತರವಾದ ಭಾವನೆಗಳನ್ನು ನಿಯಂತ್ರಿಸಬೇಕು. ನೀವು ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದನ್ನು ಕಲೀರಿ. ಬೇರೆಯವರ ಮಾತಿನ ಪ್ರಭಾವ ನಿಮ್ಮ ಮನಸ್ಸನ್ನು ಘಾಸಿಗೊಳಿಸೋಕೆ ಅವಕಾಶ ಕೊಡಬೇಡಿ. ಇನ್ನೊಬ್ಬರ ಮಾತು ಹಾಗೂ ನಡವಳಿಕೆ ನಿಮ್ಮ ಮನಸ್ಥಿತಿಯ ಬದಲಾವಣೆಗೆ ಕಾರಣ ಆಗಬಾರ್ದು ಅಲ್ವಾ? ಹಾಗೆ ದೈನಂದಿನ ಜೀವನದಲ್ಲಿ ನಡೆಯೋ ಘಟನೆಗಳನ್ನ ಎಂದಿಗೂ ವೈಯಕ್ತಿಕವಾಗಿ ತಗೋಬೇಡಿ, ಮನಸ್ಸಿಗೆ ಹಾಕೋಬೇಡಿ. ನಿಮ್ಮ ಮನಸ್ಸೆಂಬ ಗಾಳಿಪಟದ ಸೂತ್ರವನ್ನು ನೀವೇ ನಿಯಂತ್ರಿಸೋದನ್ನು ಕಲೀರಿ. ಅದನ್ನು ಬೇರೆಯವರು ನಿಯಂತ್ರಿಸೋದಕ್ಕೆ ಅವಕಾಶ ಕೊಡಬಾರ್ದು ಅಲ್ವಾ? ವೀಕ್ಷಕರೇ, ಆಚಾರ್ಯ ಚಾಣಕ್ಯರು ಒಂದು ಮಾತು ಹೇಳ್ತಾರೆ, ಪ್ರತಿಯೊಂದು ಸ್ನೇಹದ ಹಿಂದೆನೂ ಒಂದು ಸ್ವಾರ್ಥ ಅನ್ನೋದು ಇದ್ದೇ ಇರುತ್ತೆ. ಸ್ವಾರ್ಥಿಗಳ ಪ್ರಪಂಚ ಇದು. ನಿಮ್ಮನ್ನು ಯಾರಾದರೂ ಹೊಗಳಿ ಮಾತಾಡಿದರೆ ಅಥವಾ ತುಂಬ ಪ್ರೀತಿ ಹಾಗೆ ತುಂಬ ಕಾಳಜಿಯಿಂದ ಮಾತಾಡಿಸಿದ್ರೆ ಅವ್ರ ಮಾತಿಗೆ ಯಾವತ್ತಿಗೂ ಮರಳಾಗಬೇಡಿ. ನೀವು ತುಂಬ ಬೇಗ ಅಟ್ಯಾಚ್ಮೆಂಟ್ ಬೆಳೆಸ್ಕೋತೀರಾ, ನಿಮ್ಮ ಮನಸ್ಸಲ್ಲಿ ಜಾಗ ಕೊಟ್ಬಿಡ್ತೀರಾ. ಮುಂದೊಂದು ದಿನ ಆ ವ್ಯಕ್ತಿಗಳು ನಿಮ್ಮ ಜೊತೆ ಕಠಿಣವಾಗಿ ವರ್ತಿಸಿದ್ರೆ ನೀವು ತೀವ್ರವಾಗಿ ನೊಂದ್ಕೋತೀರಾ.
ಯೋಗ್ಯತೆ ಇಲ್ಲದೆ ಇರೋ ವ್ಯಕ್ತಿಗಳಿಗೆಲ್ಲ ನಿಮ್ಮ ಮನಸ್ಸಲ್ಲಿ ಜಾಗ ಕೊಡೋಕೆ ಹೋಗಬೇಡಿ. ಯಾರಿಂದನೂ ನಿಮ್ಮ ಭಾವನೆಗಳಿಗೆ ನೋವಾಗಬಾರ್ದು ಅಲ್ವಾ? ನಿಮಗೆ ಏನೇ ತೊಂದರೆಗಳಾದರೂ ಅದನ್ನು ನೇರವಾಗಿ ಧೈರ್ಯದಿಂದ ಎದುರಿಸಿ. ಎಷ್ಟು ದಿನ ಅಂತ ಬಲಿಪಶುಗಳಾಗ್ತೀರಾ? ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದನ್ನು ಬಿಟ್ಬಿಡಿ. ಬೇರೆಯವರು ನಿಮ್ಮ ಮೇಲೆ ಕರುಣೆ ಹಾಗೂ ಸಹಾನುಭೂತಿ ತೋರಿಸ್ಬೇಕು ಅನ್ನೋ ಮನೋಭಾವನೆಯಿಂದ ಮೊದಲು ಹೊರಗಡೆ ಬನ್ನಿ. ಅತಿಯಾಗಿ ಆಲೋಚನೆ ಮಾಡ್ತೀರಾ, ಒಂಟಿಯಾಗಿ ಕಾಲ ಕಳೆಯೋಕೆ ಇಷ್ಟಪಡ್ತೀರಾ, ಹಾಗೆ ಅತಿ ಹೆಚ್ಚು ಮಾತಾಡ್ತೀರಾ. ಈ ರೀತಿ ಮಾಡೋ ಬದಲು ನೀವು ನಿಮ್ಮ ಆಲೋಚನೆಗಳನ್ನು, ನಿಮ್ಮ ಐಡಿಯಾಗಳನ್ನು ಪ್ರಾಯೋಗಿಕವಾಗಿ ಕಾರ್ಯರೂಪಕ್ಕೆ ತಂದರೆ ಯಶಸ್ವಿ ವ್ಯಕ್ತಿಗಳಾಗ್ಬೋದು ಅಲ್ವಾ? ಕೇವಲ ಬಾಯಲ್ಲಿ ಮಾತನಾಡೋ ಬದಲು ತಮ್ಮ ಕೆಲಸದ ಮೂಲಕ ಅದನ್ನು ಪ್ರೂವ್ ಮಾಡಿ ತೋರಿಸೋದು ಯಶಸ್ವಿ ವ್ಯಕ್ತಿಗಳ ಲಕ್ಷಣ ಅಲ್ವಾ? ಯಾವುದೇ ಯಶಸ್ವಿ ವ್ಯಕ್ತಿನೂ ಟೈಮ್ ವೇಸ್ಟ್ ಮಾಡಲ್ಲ. ನೀವು ಕೂಡ ನಿಮ್ಮ ಸಮಯನ ವ್ಯರ್ಥ ಮಾಡಬೇಡಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮನ್ನು ನೀವೇ ವಿಮರ್ಶೆ ಮಾಡ್ಕೊಳ್ಳಿ, ನಿಮ್ಮ ತಪ್ಪುಗಳನ್ನು ಒಂದು ಕಡೆ ಬರೆದು ಇಟ್ಕೊಳ್ಳಿ. ಹೊಸ ವ್ಯಕ್ತಿಯಾಗೋಕ್ಕೆ ಪ್ರಯತ್ನ ಮಾಡಿ. ಸೆಲ್ಫ್ ಇಂಪ್ರೂವ್ಮೆಂಟ್, ಸೆಲ್ಫ್ ಗ್ರೋತ್ ಕಡೆ ಗಮನ ಕೊಡಿ. ಒಂದೇ ಬಾರಿ ಯಾವುದು ಆಗಲ್ಲ ನಿಜ, ಆದರೆ ನಿರಂತರ ಪ್ರಯತ್ನದಿಂದ ಎಲ್ಲವೂ ಸಾಧ್ಯ ಅಲ್ವಾ? ವೀಕ್ಷಕರೇ, ನೀವು ರಿಲೇಷನ್ಶಿಪ್ಪಲ್ಲಿ ತುಂಬ ಸವಾಲುಗಳನ್ನ ಎದುರಿಸ್ಬೇಕಾಗತ್ತೆ. ನಿಮ್ಮ ಸಂಗಾತಿ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದು ತುಂಬ ಕಡಿಮೆ. ಕಟಕ ರಾಶಿಯವರ ಸಂಗಾತಿ ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ಎಮೋಷನ್ಸ್, ಫೀಲಿಂಗ್ಸ್ ಇದಕ್ಕೆಲ್ಲ ಆಸ್ಪದ ಕೊಡಲ್ಲ ಅವರು. ನೀವು ಬದಲಾಗಲಿಲ್ಲ ಅಂದರೆ ವೈವಾಹಿಕ ಜೀವನದಲ್ಲಿ ತುಂಬ ನೋವು ಅನುಭವಿಸ್ಬೇಕಾಗತ್ತೆ. ನೀವು ಎಲ್ಲಿ ತನಕ ನಿಮ್ಮ ಭಾವನೆಗಳನ್ನು ಸುಟ್ಟು ಬೂದಿ ಮಾಡಿ ಹೊಸ ವ್ಯಕ್ತಿಯಾಗಿ ಬದಲಾಗಲ್ಲ, ಅಲ್ಲಿ ತನಕನೂ ನಿಮಗೆ ಕಷ್ಟ, ನೋವು, ಅಸಹನೆ ಅನ್ನೋದು ತಪ್ಪಿದ್ದಲ್ಲ. ಅದರಿಂದ ಹೊಸ ವ್ಯಕ್ತಿಯಾಗಿ ಬದಲಾಗಿ ನಿಮ್ಮ ಜೀವನವನ್ನು ಯಶಸ್ಸಿನ ಕಡೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.